ಆ ನಿರೀಕ್ಷೆಯಂತೆ ಮುಂಚೆ ಹೇಳ್ತಾ ಇದ್ದೀನಿ, ನಮಗೆ ಎಂಟು ಒಂಬತ್ತು ರೇಂಜಲ್ಲಿ ಅವಿರೋಧ ಆಗ್ಬೋದು, ಒಂದು ಐದಾರು ಚುನಾವಣೆ ಅಂತ ಅದೇ ರೀತಿಯಲ್ಲಿ ಹೋಗಿದೆ. ಸೊ ಭಾಳಷ್ಟು ಬಾಲಚಂದ್ರ ಜಾರಕಿಹೊಳಿ ಅವರು, ಅಣ್ಣಾಸಾಹೇಬ ಜೊಲ್ಲೆ ಅವರು, ಅವ್ರ ಟೀಮ್ ಭಾಳಷ್ಟು ಎಫರ್ಟ್ಸ್ ಮಾಡೋದ್ರಿಂದ ಇದು ಈ ಹಂತಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗಿದೆ. ಮತ್ತು ಇತಿಹಾಸದಲ್ಲಿ ಒಂಬತ್ತು ಜನ ಅವಿರೋಧ ಹಾಕಿರೋದು ಒಂದು ಇತಿಹಾಸ. ಸೊ ಇನ್ನು ಕೆಲವು ಚುನಾವಣೆ ಆದರೂ ಕೂಡ ಭಾಳಷ್ಟು ನಮ್ಮ ಗ್ರೂಪ್ನಲ್ಲಿ ಇದ್ದಾರೆ ಅವರು. ಸೊ ಒಟ್ಟಾರೆಯಾಗಿ ಮುಂದೆ ಬ್ಯಾಂಕನ್ನು ಉನ್ನತಿಗೇರಿಸಬೇಕು ಅನ್ನೋದು ಎಲ್ಲರದ್ದು ಗುರಿ ಇದೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲ ಸಹಕಾರ ಮಾಡ್ತೀವಿ ಅವ್ರಿಗೆ.
ಈಗ ಬಾಲಚಂದ್ರ ಸರ್ಕಾರ ಬೆಂಬಲ ಅಧ್ಯಕ್ಷರಾಗಿದ್ದಾರೆ, ಚೆನ್ನಾಗಿ ನಡ್ಸ್ಕೊಂಡ್ ಹೊಂಟಿದ್ದಾರೆ ಸರ್. ಈಗ ಕೆಲವೊಂದು ಏನು ಆರೋಪ ಮಾಡ್ತಿದ್ದಾರೆ, ಇಲ್ಲಿ ಹೋದ್ರೆ ಬ್ಯಾಂಕ್ ಮುಳುಗ್ತೈತಿ ಅವ್ರ ಕೈಯಾಗ ಹೋದ್ರೆ ಅಂತೇಳಿ ಅಪಪ್ರಚಾರ ಮಾಡೋ, ಷಡ್ಯಂತ್ರ ಮಾಡೋ.
ಇಲ್ಲ, ಅದ್ರ ಬಗ್ಗೆ ಉತ್ತರ ಕೊಡ್ಲಿಕ್ಕೆ ಆಗಲ್ಲ, ಅದು ನಡೆಸಿದ ಮ್ಯಾಗ ಗೊತ್ತಾಗೋದು, ಅದು ಈಗ ಹೆಂಗೆ ಗೊತ್ತಾಗೋದ್ರೆ? ಹ್ಞೂ
ಈಗ ಉತ್ತಮ್ ಪಾಟೀಲ್ ಅವ್ರು ನಾಮಿನೇಷನ್ ಮಾಡಿದಾರೆ ಸರ್. ಅವ್ರು ಏನ್ ಹೇಳ್ತಾರೆ, ಸತೀಶ್ ಜಾರಕಿಹೊಳಿ ಅವ್ರ ಪರ್ಮಿಷನ್ ತಗೊಂಡೆ ನಾವು ನಾಮಿನೇಷನ್ ಮಾಡಿದ್ರೆ ಅವರೇ ಮಾಡಂತಂದಿದ್ದಾರೆ.
ಹಾಂ ಇಲ್ಲ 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 ಇಲ್ಲಪ್ಪ, ಇಲ್ಲ ಇಲ್ಲ.
ಇದ್ರ ಬಗ್ಗೆ ಅದಕ್ಕೆ ನಿಪ್ಪಾಣಿಯೊಳಗೂ ಒಂದ್ ಸ್ವಲ್ಪ ಗೊಂದಲ ಇದೆ ಸರ್.
ಈ ಗೊಂದಲ ಗೊಂದಲ ಸಂಬಂಧನೇ ಇವತ್ತು ಇಲ್ಲಿ ಬಂದಿದ್ದೀವಿ, ಇಷ್ಟು ಜನಕ್ಕೆಲ್ಲ ಹೇಳಿದ್ದೀವಿ.
ಹಾ,
ನಾವು ಅಣ್ಣಾಸಾಹೇಬ ಜೊಲ್ಲೆ ಜೊತೆ ಇದ್ದೀವಿ, ಮುಂಚೆನೂ ಹೇಳಿದ್ವಿ, ಇವತ್ತು ಕೂಡ ಅದನ್ನೇ ಹೇಳ್ತಿದ್ವಿ. ಅವ್ರು ಹೇಳಿರ್ಬೋದು ಬೇರೆ ಯಾವುದೋ ಸಂದರ್ಭದಲ್ಲಿ ಕಾರಣಕ್ಕೆ. ಈ ಚುನಾವಣೆ ನಾವು ಗಟ್ಟಿಯಾಗಿ ಅವ್ರ ಜೊತೆ ನಿಲ್ತೀವಿ, ಅವ್ರನ್ನ ಆಯ್ಕೆ ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲಿದೆ ಅಂತ ಹೇಳಿದ್ದೀವಿ. ಇವು ಕೂಡ ಅದನ್ನ ಹೇಳಿದೀವಿ, ಮತ್ತು ಮತದಾರರು ಕೂಡ ನೇರವಾಗಿ ಹೇಳುವಂಥ ಪ್ರಯತ್ನ ಮಾಡಿದ್ವಿ.
ಈಗ ಒಂಬತ್ತಂತೂ ಆದ್ರ ಸರ್, ಇನ್ನು ಏಳಕ್ಕೆ ಎಲೆಕ್ಷನ್ ನಡೀತಾ, ಅದ್ರಾಗ ಎಷ್ಟು ಗೆಲ್
ಆಗ್ತಾವೆ, ಹೆಚ್ಚು ಕಮ್ಮಿ ಬರ್ತಾವೆ ಸುಮಾರು ಇದೆ ನಮ್ಮಲ್ಲಿ. ಅದರಲ್ಲಿ ನಮ್ಮವ್ರೆ ಅದರಲ್ಲಿ ಎರಡೆರಡು ಇದೆ ನಮ್ಮವರೇ. ಸೊ ಅದನ್ನು ಹದಿನೆಂಟು ಅಥವಾ ಎಲ್ಲರೂ ಕೂಡಿ ಒಮ್ಮತ್ತು ಮಾಡುವಂಥ ಪ್ರಯತ್ನ ಕೂಡ ಕೆಲವು ಆಗ್ತವೆ, ಕೆಲವು ಚುನಾವಣೆ ಆಗ್ತದೆ, ಏನು ಮಾಡ್ಲಿಕ್ಕೆ ಆಗೋಲ್ಲ, ಚುನಾವಣೆ ಮಾಡ್ತೀವಿ. ಎರಡು ಎಲ್ಲ ರೀತಿ ಇದೆ.
ರಾಜು ಕಾಗಿದ್ ಏನ್ ಸರ್ ಸ್ಟ್ರಾಟಜಿ ಇದೆ? ಅವ ಸೌದಿ ಹೋದಂಗ ಇದೆ, ಅದೇನು
ಏನಿಲ್ಲ, ಅದೇ ನಾವು ನಮ್ಮ ಪರವಾಗಿ ನಾವೇ ಅವ್ರಿಗೆ ಸುಮಾರು ದಿವಸಗಳಿಂದ ತಾವು ನಿಲ್ಲಬೇಕು ನಿಲ್ಬೇಕಂತ ಒತ್ತಾಯ ಮಾಡ್ತಾ ಇದೀವಿ. ಸೊ ನಿಂತಿದ್ರು. ಹೀಗಾಗಿ ನಮ್ಮ ಪಾಟೀಲ್ ಅವರು ಸ್ಪರ್ಧೆ ಮಾಡಲಿಕ್ಕೆ ಅವರು ಇಚ್ಛೆ ವ್ಯಕ್ತ ಮಾಡಿದ್ರು. ಸೊ ಬೇಡ, ನಾವಿರ್ತೀವಿ ನಿಮ್ಮ ಪರವಾಗಿ ಅಂತೇಳಿ ಅವ್ರನ್ನ ಹಿಂತೆಗೆಸುವಂಥ ಪ್ರಯತ್ನ ಮಾಡಿದ್ವಿ.
ರಾಜು ಕಾಗೇನು ಆಯ್ತು ಸರ್ ಈಗ.
ಓ ಆಗ್ಬೇಕಿತ್ತು ಅವ್ರು ನಮ್ಗೆ, ಅವ್ರು ಯಾಕಂದ್ರೆ ಹಿರಿಯ ನಮ್ಮ ಶಾಸಕರು, ಅವ್ರಿಗೆ ನಾವು ಕೂಡ ಭಾಳ ದಿವಸ ಒತ್ತಡ ಮಾಡ್ತಾ ಇದೀವಿ ನಿಲ್ಬೇಕಂತ. ಸೊ ವಿರೋಧ ಹಾಕಿದ್ ಒಳ್ಳೇದು.
ಅಂದ್ರೆ ಈಗ ಒಂದ್
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ವಿಶೇಷವಾಗಿ ಎಲ್ಲರೂ ಕೂಡ
ಆಯ್ತು, ಇಲ್ಲೇ ಇನ್ನೂ ಇದಾರಲ್ಲ, ಇನ್ನೂ ಇದೆ, ನಿಪ್ಪಾಣಿ ಇದೆ, ಹುಕ್ಕೇರಿ ಇದೆ, ಆಮ್ಯಾಗ ರಾಯಬಾಗ್ ಇದೆ, ಅಥಣಿ ಇದೆ, ಎಲ್ಲ ಕಡೆ ಇದೆ.
ಹೌದು
ಆ ಕಡೆ ಒಂದು ನಾಲ್ಕಿದೆ, ಈ ಕಡೆ ಮೂರಿದೆ.
ಹಾಂ
ಸೊ ನೋಡೋಣ, ಇನ್ನು ಇನ್ನೇನಾದ್ರು ಚುನಾವಣೆ ಅದು ಅಷ್ಟೇ ಹೆಸರಿಗೆ ಮಾತ್ರ ಅಷ್ಟೇ. ಸೊ ನಮ್ಮ ಪರವಾಗಿದ್ದಾರೆ ಭಾಳ ಚೆನ್ನಾಗಿ ಆಯ್ಕೆ ಆಗ್ತಾರೆ.
ಇನ್ನೊಂದು ಸರ್ ಅಪಪ್ರಚಾರ ಆಗ್ತಿದೆ, ಎಲ್ಲಾರು ಕೂಡಿ ಅಂದ್ರೆ ಕತ್ತಿ ಅವರು ಇವ್ರು ಜಾರಕಿಹೊಳಿ ಎಲ್ಲಾರು ಸೇರಿ ಅಣ್ಣಾಸಾಹೇಬ ಜೊಲ್ಲೆ ಅವ್ರನ್ನ ಸೋಲಿಸ್ಬೇಕು ಅಂತ ಈ ತರ ಒಂದಾಗಿದ್ದಾರೆ ಅಂತ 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 ಮಾತು.
ಇಲ್ಲ ಅಂತಾರಂತಿಗೆಲ್ಲ ಉತ್ತರ ಕೊಡಕ್ಕಾಗಲ್ಲ, ಹೆಂಗ ಅಂತಾರಂದ್ರೆ ಹೆಂಗ ಅಂತಾರಂತೆ ಹಂಗೆ ಹಿಂಗೆ ಈಗ ಹೂವಾಪು ಅಲ್ಲ.
ಯಾಕಂದ್ರೆ ಇವತ್ತು ಹಾ
ಇನ್ನೇನು ನಿಮಗೆ ನಾಲ್ಕೈದು ದಿವಸದಲ್ಲಿ ರಿಸಲ್ಟ್ ಸಿಕ್ಕೇ ಬಿಡ್ತಲ್ಲ, ನಾಲ್ಕು ದಿವಸ ಅಷ್ಟೇ ವೇಟ್ ಮಾಡಬೇಕು.
ಹಾ
ಸೊ ಯಾರು ಯಾವ ಕಡೆ ಇದಾರೆ ಆ ಕಡೆ ಗಟ್ಟಿಯಾಗಿರ್ತಾರೆ, ಇದ್ರಾಗ ಆ ಕಡೆ ಈ ಕಡೆ ಹೋಗುವಂಥ ಪ್ರಶ್ನೆ ಇಲ್ಲ. ಯಾರ್ಯಾರು ನಂಬಿರ್ತಾರೆ ಅವ್ರ ಪರವಾಗಿ ನಿಲ್ಲುವಂಥ ನಮ್ಮ ಧರ್ಮ.
ಸರ್, ಒಂದು ಪ್ರಶ್ನೆ ಏನಂತಂದ್ರೆ, ಬಹಳಷ್ಟು ಜಿಲ್ಲೆಯ ರೈತರಿರ್ಬೋದು, ವ್ಯಾಪಾರಸ್ಥರು ಎಲ್ಲರೂ ಕೂಡ, ಶುಗರ್ ಫ್ಯಾಕ್ಟರಿ ಎಲ್ಲರೂ ಕೂಡ ಈ ಒಂದು ಚುನಾವಣೆ ಮೇಲೆ ಬಹಳ ನಜರು ಇಟ್ಕೊಂಡಿದ್ದಾರೆ. ತಾವು ಈ ಇದರಿಂದ ಏನು ಹೇಳ ಬಯಸ್ತೀರಿ ಸರ್ ಜನರಿಗೆ? ಯಾಕಂದ್ರೆ ಬಹಳಷ್ಟು ಪ್ರಚಾರಗಳು, ಅಪಪ್ರಚಾರಗಳು.
ಎಲ್ಲ ನಡೀದ, ಅದೇನು ನಡೀತದೆ, ಇಡೀ ದಿಲ್ಲಿಯಿಂದ ಹಿಡಿದು ಹಳ್ಳಿವರೆಗೆ ಚುನಾವಣೆ ಬಂದಾಗ ಪ್ರಚಾರ ಪರವಾಗಿ ಅಪಪ್ರಚಾರ ನಡೀತಾನೆ ಇರ್ತೈತೆ. ಸೊ ಇದೇ ನಮ್ಗೇನು ಹೊಸದಲ್ಲ, ಸಹಕಾರಿ ರಂಗ ಹೊಸದಲ್ಲ. ಇಪ್ಪತ್ತು ವರ್ಷದಿಂದ ಅದರಲ್ಲಿ ಇದೀವಿ ನಾವು. ಈಗ ಅದಕ್ಕೇನು ಹೇಳೋ ಜನ ನಂಬೋದಿಲ್ಲ, ಯಾಕಂದ್ರೆ ನಾವು ಸಾಬೀತು ಮಾಡಿ ತೋರಿಸಿದ್ದೀವಿ, ಎಲ್ಲೆಲ್ಲಿ ನಮ್ಗೆ ಅಧಿಕಾರ ಸಿಕ್ಕಿದೆ, ಒಳ್ಳೆ ಆಡಳಿತ ಕೊಟ್ಟಿದ್ದೀವಿ. ಸೊ ಹೀಗಾಗಿ ಕೆಲವರು ಸೀಮಿತವಾಗಿ ಮಾತಾಡ್ತಾರೆ, ಸೊ ಅದು ಯಾವುದೋ ಲೆಕ್ಕಕ್ಕೆ ಬರೋಲ್ಲ. ಒಳ್ಳೆ ರೀತಿಯಿಂದ ಡಿ ಸಿ ಬ್ಯಾಂಕ್ ನಮ್ಮ ಗುಂಪು ನಡೆಸ್ತದೆ.